ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರ ಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಹಿಂದಿನ ವಿಡಿಯೋದಲ್ಲಿ ನಾನು ಭಗವತ್ಪಾದ ಶಂಕರಾಚಾರ್ಯರಿಂದ ಪ್ರಕರಣ ಗ್ರಂಥವಾಗಿ ರಚಿತವಾಗಿರುವಂತಹ ವಾಕ್ಯವೃತ್ತಿ ಗ್ರಂಥದಲ್ಲಿರುವ 53 ಶ್ಲೋಕಗಳನ್ನು ಓದಿದ್ದೆ. ಈ ವಾಕ್ಯವೃತ್ತಿಯಲ್ಲಿ ಬರುವುದು ವೇದಾಂತದ ಮಹಾವಾಕ್ಯಗಳಲ್ಲಿ ಒಂದಾದ ತತ್ವಮಸಿ ಅನ್ನುವ ತತ್ವ. ತ್ವಮ್ ತತ್ ಅಸಿ, ತತ್ವಮಸಿ, ಜೀವಾತ್ಮನಾದ ನೀನು ಪಾರಮಾರ್ಥಿಕ ಸತ್ಯದಿಂದ ನೋಡಿದಾಗ ಪರಮಾತ್ಮನೇ ಆಗಿದ್ದೀಯಾ ಅನ್ನೋದು ಇದು ಅರ್ಥವನ್ನು ಕೊಡುವಂತಹ ಮಹಾವಾಕ್ಯವಾಗಿದೆ. ಇದನ್ನು ಸಾಧಿಸೋದು ಹೇಗೆ, ಅಂದರೆ ಇದನ್ನು ತಿಳಿದುಕೊಳ್ಳುವುದು ಹೇಗೆ ಎಂಬುದು ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರವನ್ನು ನಾವು ವಾಕ್ಯವೃತ್ತಿ ಅನ್ನೋ ಪ್ರಕರಣ ಗ್ರಂಥದಲ್ಲಿ ನೋಡುತ್ತೇವೆ. ಇದು ಉಪನಿಷತ್ತಿನಲ್ಲಿ ಬಂದಾಗ ಛಾಂದೋಗ್ಯ ಉಪನಿಷತ್ತಲ್ಲಿ ಇದು ಬರುತ್ತೆ. ಛಾಂದೋಗ್ಯ ಉಪನಿಷತ್ತಿನಲ್ಲಿ 6ನೇ ಅಧ್ಯಾಯದಲ್ಲಿ ಇದು ಗುರು ಶಿಷ್ಯರ ಸಂವಾದದಲ್ಲಿ, ಅಂದರೆ ಗುರು ಶಿಷ್ಯ ತಂದೆ ಮಗ ಅನ್ನೋ ಸಂವಾದದಲ್ಲಿ ಇದು ನಮ್ಗೆ ಸಿಗತ್ತೆ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಇದು ಸಿಗತ್ತೆ. ಈ ವಾಕ್ಯವೃತ್ತಿ ಗ್ರಂಥದಲ್ಲಿ ಒಟ್ಟು 53 ಶ್ಲೋಕಗಳು ಇವೆ. ಈ 53 ಶ್ಲೋಕಗಳಲ್ಲಿ ಮೊದಲನೆಯ 2 ಶ್ಲೋಕಗಳು ಪ್ರಾರ್ಥನಾ ಶ್ಲೋಕಗಳು ಅಥವಾ ಮಂಗಳಾಚರಣೆ ಶ್ಲೋಕಗಳಾಗಿವೆ. 3ರಿಂದ 10ನೇ ಶ್ಲೋಕದವರೆಗೆ ಗುರು ಮತ್ತು ಶಿಷ್ಯರ ಸಂವಾದದ ರೂಪವಾಗಿದೆ. ಇದನ್ನು ಉಪೋದ್ಘಾತ ಅಂತ ನಾವು ಕರಿತೇವೆ. 11ರಿಂದ 27ರವರೆಗಿನ ಶ್ಲೋಕಗಳಲ್ಲಿ ತತ್ವಮಸಿ ವಾಕ್ಯದಲ್ಲಿರುವ ತ್ವಂ ಶಬ್ದದ ಅರ್ಥ ವಿವರಣೆ ಇದೆ. 28ರಿಂದ 36ನೇ ಶ್ಲೋಕದವರೆಗೆ ತತ್ ಶಬ್ದದ ವಿವರಣೆ ಇದೆ. 37ರಿಂದ 48 ಶ್ಲೋಕದವರೆಗೆ ಅಸಿ ಅಂದರೆ ಜೀವ ಬ್ರಹ್ಮೈಕ್ಯ ತತ್ವದ ಬಗ್ಗೆ ವಿವರಣೆ ಇದೆ. 49ರಿಂದ 53 ಶ್ಲೋಕದವರೆಗೆ ಒಟ್ಟಾರೆ ಈ ಜೀವ ಬ್ರಹ್ಮೈಕ್ಯವನ್ನು ನಾವು ಅನುಭವ ಸಹಿತವಾಗಿ ತಿಳಿದುಕೊಂಡಾಗ ಅದರಿಂದ ಆಗುವ ಉಪಯೋಗ ಏನು, ಯಾಕೆ ಜೀವ ಬ್ರಹ್ಮೈಕ್ಯ ತತ್ವವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು ಎನ್ನುವುದರ ಬಗ್ಗೆ ವಿವರಣೆ ಇದೆ. ಹೀಗೆ ಒಟ್ಟಾರೆ ಈ ಗ್ರಂಥದಲ್ಲಿ, ಅಂದ್ರೆ ವಾಕ್ಯವೃತ್ತಿ ಗ್ರಂಥದಲ್ಲಿ ಒಟ್ಟು 53 ಶ್ಲೋಕಗಳು ಇವೆ ಅಂತ ನಮಗೆ ಕಂಡು ಬರುತ್ತೆ. ಹಾಗಾಗಿ ಇಲ್ಲಿ ಶಿಷ್ಯನು ಗುರುವಿನಲ್ಲಿ ಅನೇಕ ಪ್ರಶ್ನೆಗಳನ್ನು ಕೇಳುತ್ತಾ ಹೋಗುತ್ತಾನೆ. ನಾವು ಪಾರಮಾರ್ಥಿಕ ಸತ್ಯದಲ್ಲಿ ನೋಡಿದಾಗ ಅದ್ವೈತ ಸಿದ್ಧಾಂತದ ಪ್ರಕಾರ ಬ್ರಹ್ಮ ಸತ್ಯಂ ಜಗನ್ ಮಿಥ್ಯಾ ಜೀವೋ ಬ್ರಹ್ಮೈಕ ನಾಪರ ಎನ್ನುವುದು ಅತಿ ಮುಖ್ಯವಾದ ಒಂದು ವಿಚಾರವಾಗಿದೆ, ಸಿದ್ಧಾಂತ ಆಗಿದೆ. ಈ ಸಿದ್ಧಾಂತ ಏನು ಹೇಳುತ್ತೆ? ಚೈತನ್ಯ ರೂಪಿಯಾದ ಪರಬ್ರಹ್ಮಕ್ಕೂ ಜೀವಾತ್ಮನಾದ ನಮಗೂ ಪಾರಮಾರ್ಥಿಕವಾಗಿ ನೋಡಿದಾಗ ಯಾವುದೇ ವ್ಯತ್ಯಾಸವಿಲ್ಲ ಎಂದರೆ ಚೈತನ್ಯಕ್ಕೂ ಜೀವನ ಹಿಂದೆ ಇರುವ ಚೈತನ್ಯಕ್ಕೂ ಮತ್ತು ಜೀವನ ಹಿಂದೆ ಇರುವ ಚೈತನ್ಯಕ್ಕೂ ಯಾವುದೇ ರೀತಿಯ ಭೇದವಿಲ್ಲ ಎಂದು ಗೊತ್ತಾಗುತ್ತದೆ. ವ್ಯಾವಹಾರಿಕ ಸತ್ಯದ ಪ್ರಕಾರ ಜಗತ್ತು ಸತ್ಯ, ಜೀವ, ಜಗತ್ತು ಮತ್ತು ಈಶ್ವರ ಈ ಮೂರು ಸತ್ಯಗಳೇ. ಅಂದ್ರೆ ನಾನೀಗ ನೋಡ್ತಾ ಇರುವ ಜಗತ್ತು ಸತ್ಯ, ನಾನು ಮಾತಾಡುತ್ತಿರುವ ಈ ದೇಹದಲ್ಲಿರುವ ಜೀವನವೂ ಸತ್ಯನೇ, ಮತ್ತು ಉಳಿದವು ಎಲ್ಲವೂ ಸತ್ಯವೇ ವ್ಯಾವಹಾರಿಕವಾಗಿ. ಪ್ರಾತಿಭಾಸಿಕವಾಗಿ ನೋಡಿದಾಗ ಒಬ್ಬೊಬ್ಬರಿಗೆ ಒಂದೊಂದು ಸಮಯದಲ್ಲಿ ಸತ್ಯ ಕಾಣಿಸುತ್ತೆ. ಆದರೆ ಪಾರಮಾರ್ಥಿಕವಾಗಿ ನೋಡಿದಾಗ ಆ ಸತ್ಯವು ಸ್ಪಷ್ಟವಾಗಿರುತ್ತದೆ ಮತ್ತು ಯಾವಾಗಲೂ ಇರುತ್ತೆ. ನಿತ್ಯವಾಗಿರುವಂತಹ ಸತ್ಯವನ್ನು ನಾವು ಪಾರಮಾರ್ಥಿಕ ಸತ್ಯ ಅಂತ ಕರಿತೇವೆ. ಹಾಗಾಗಿ ಇಲ್ಲಿ ಪಾರಮಾರ್ಥಿಕ ಸತ್ಯದ ರೂಪದಲ್ಲಿ ನೋಡಿದಾಗ ಅದ್ವೈತ ಸಿದ್ಧಾಂತದಲ್ಲಿ ಪರಬ್ರಹ್ಮ ತತ್ವಕ್ಕೂ ಆತ್ಮನಿಗೂ ಜೀವಾತ್ಮನಿಗೂ ಯಾವುದೇ ವ್ಯತ್ಯಾಸ ಇಲ್ಲ, ಯಾವುದೇ ಭೇದ ಇಲ್ಲ. ಪರಬ್ರಹ್ಮ ತತ್ವಕ್ಕೂ ಜೀವಾತ್ಮನಿಗೂ ಭೇದವಿಲ್ಲ, ಪರಮಾತ್ಮ ಮತ್ತು ಜೀವಾತ್ಮನಲ್ಲಿ ಯಾವುದೇ ಭೇದವಿಲ್ಲ ಎನ್ನುವುದನ್ನು ಇದು ತಿಳಿಸುವಂತ ವಿಚಾರವಾಗಿದೆ.
ಮೂರು ರೀತಿಯ ತಾಪತ್ರಗಳಿಂದ ಕೂಡಿಕೊಂಡಿರುವ ಒಬ್ಬ ಶಿಷ್ಯ, ಯಾವ ಮೂರು ರೀತಿಯ ತಾಪತ್ರಯ? ಆದಿದೈವಿಕ, ಆದಿಭೌತಿಕ ಮತ್ತು ಆಧ್ಯಾತ್ಮಿಕ. ಈ ಮೂರು ರೀತಿಯ ತಾಪತ್ರಯಗಳಿಂದ ಬೆಂದು, ಅಂದ್ರೆ ಈ ಜಗತ್ತಲ್ಲಿದ್ದಾಗ ಎಲ್ಲಾ ತರ ತೊಂದರೆಗಳು ಬರ್ತವೆ. ಅಂದ್ರೆ ಪ್ರಕೃತಿಯಿಂದ ತೊಂದರೆಗಳು ಬರ್ತವೆ, ನಮ್ಮ ದೇಹದಿಂದ ತೊಂದರೆಗಳು ಬರ್ತವೆ, ಮನಸ್ಸಿನಿಂದ ತೊಂದರೆಗಳು ಬರುತ್ತೆ, ನಾನಾ ರೀತಿಯ ತೊಂದರೆಗಳು ಬರ್ತವೆ. ಇದರಿಂದ ಬೆಂದು ಹೋದ ಶಿಷ್ಯ ವೈರಾಗ್ಯ ಹೊಂದುತ್ತಾನೆ. ವೈರಾಗ್ಯದಿಂದ ವಿವೇಕ ಅವನಿಗೆ ಬರ್ತದೆ. ಹೀಗೆ ವಿವೇಕ ಹೊಂದಿದ ಶಿಷ್ಯನು ಅಂದರೆ ಯಾರಿಗೆ ವಿವೇಕ, ವೈರಾಗ್ಯ, ಶಮನಬಾದಿ ಷಟ್ ಸಂಪತ್ತುಗಳು ಸಾಧನೆ ಆಗಿದೆಯೋ ಅಂತಹ ಶಿಷ್ಯನು ಗುರುವಿನಲ್ಲಿ ಬಂದು ಕೇಳ್ತಾನೆ, ಭಗವಂತನೇ, ಈ ಸಂಸಾರ ಬಂಧನದಿಂದ ಅಂದರೆ ಜನನ ಮರಣ ಚಕ್ರದಿಂದ ಸುಲಭವಾಗಿ ತಪ್ಪಿಸಿಕೊಳ್ಳಬಹುದಾ? ತಪ್ಪಿಸಿಕೊಳ್ಳಬಹುದಾದರೆ ಕೃಪೆ ಮಾಡಿ ಅದನ್ನು ನೀವು ನನಗೆ ಉಪದೇಶ ಮಾಡಬೇಕು ಅಂತ ಗುರುವಲ್ಲಿ ಶಿಷ್ಯನು ಪ್ರಶ್ನೆ ಮಾಡ್ತಾನೆ. ಏನು ಪ್ರಶ್ನೆ? ಇದರ ಅರ್ಥ ಏನು? ತಾನು ಮೋಕ್ಷವನ್ನು ಪಡಿಬೇಕು, ತಾನು ಮುಮುಕ್ಷು ಆಗಿರುವುದರಿಂದ ಮೋಕ್ಷದವನ್ನೇ ಪಡೆಯಬೇಕೆಂದು ನಾನು ಹೊರಟಿದ್ದೇನೆ. ಇದು ಸಾಧ್ಯನೋ? ಇದು ಸುಲಭವಾಗಿ ಸಾಧ್ಯನೋ? ಸಾಧ್ಯವಾಗಿದ್ರೆ ದಯವಿಟ್ಟು ನೀವು ನನಗೆ ತಿಳಿಸ್ಬೇಕು ಅಂತ ಗುರುಗಳಲ್ಲಿ ಕೇಳ್ತಾನೆ. ಗುರುಗಳು ಇದಕ್ಕೆ ಹೇಳ್ತಾರೆ, ಸಾಧ್ಯ, ಇದು ಸಾಧ್ಯ, ಸುಲಭವಾಗಿ ಸಾಧ್ಯ ಅಂತ ಹೇಳ್ತಾ ಹೇಳ್ತಾರೆ. ಜೀವ ಪರಮಾತ್ಮರು ಒಂದೇ ಎಂಬ ಜ್ಞಾನವೇ ಮುಕ್ತಿಗೆ ಸಾಧನ. ಜೀವಾತ್ಮ ಮತ್ತು ಪರಮಾತ್ಮ ಒಂದೇ ಅನ್ನುವ ಜ್ಞಾನವೇ ಮುಕ್ತಿಗೆ ಸಾಧನ. ಅಂದರೆ ಈ ಜನನ ಮರಣ ಚಕ್ರದಿಂದ ಹೊರಗೆ ಬರಲಿಕ್ಕೆ ಇದು ಸಾಧನ ಎಂದು ಸ್ಪಷ್ಟವಾಗಿ ಗುರುಗಳು ಹೇಳ್ತಾರೆ. ಇದನ್ನು ತತ್ವಮಸಿ ಮುಂತಾದ ವೇದಾಂತ ವಾಕ್ಯಗಳಿಂದ ಅನುಭವಜನ್ಯವಾಗಿ ಪಡೆಯಬಹುದು. ಹಾಗೆ ತಿಳಿದುಕೊಂಡಾಗ ನೀನು ಮುಕ್ತ ಸ್ಥಿತಿಯನ್ನು ಹೊಂದಲು, ಅಂದರೆ ಜನನ ಮರಣ ಚಕ್ರದಿಂದ ಆಚೆಗೆ ಹೋಗಲು ಸಾಧ್ಯವಿದೆ ಅಂತ ಗುರುಗಳು ಹೇಳ್ತಾರೆ.
ಇಲ್ಲಿ ಹಾಗೆ ಶಿಷ್ಯ ಮರು ಪ್ರಶ್ನೆ ಹಾಕ್ತಾನೆ, ಗುರುದೇವ, ಈ ಜೀವನು ಅಂದ್ರೆ ಯಾರು? ಜೀವ ಜೀವ ಅಂತ ಹೇಳ್ತೀರಲ್ಲ, ಜೀವಾತ್ಮ ಅಂತ ಹೇಳ್ತೀರಿ, ಇಲ್ಲ ಜೀವ ಅಂತ ಹೇಳ್ತೀರಿ, ಈ ಜೀವನು ಯಾರು? ಇದು ಹೇಗೆ ತಿಳ್ಕೊಳ್ಳೋದು? ಪರಮಾತ್ಮನು ಯಾರು? ಇದು ಹೇಗೆ ತಿಳ್ಕೊಳ್ಳೋದು? ಈ ಜೀವಾತ್ಮನಿಗೂ ಪರಮಾತ್ಮನಿಗೂ ಇರುವ ವ್ಯತ್ಯಾಸವೇನು? ಅಥವಾ ಇದು ಐಕ್ಯವಾಗಿದ್ದರೆ ಇದು ಐಕ್ಯತೆಯನ್ನು ನಮ್ಮ ಹೇಗೆ ತಿಳ್ಕೊಳ್ಳೋದು? ಜೀವನು ಮತ್ತು ಪರಮಾತ್ಮನು ಅವರಿಬ್ಬರಲ್ಲಿ ಏಕತ್ವ ಇದೆ ಅಂತ ನೀವು ಹೇಳಿದ್ರಲ್ಲ, ಅದು ನಾವು ತಿಳ್ಕೊಳ್ಬೇಕಲ್ಲ, ಅದು ಹೇಗೆ ತಿಳ್ಕೊಳ್ಳೋದು? ಆಮೇಲೆ ತತ್ವಮಸಿ ಮುಂತಾದ ವಾಕ್ಯಗಳಿಂದ ಇದನ್ನು ನಾವು ಸಾಧಿಸಬಹುದು ಅಂತ ಹೇಳಿದ್ರಿ, ಅದು ಹೇಗೆ ಸಾಧಿಸ್ಲಿಕ್ಕೆ ಸಾಧ್ಯ ಅಂತ ಇಲ್ಲಿ ಶಿಷ್ಯನು ಗುರುಗಳಲ್ಲಿ ಕೇಳ್ತಾನೆ. ಇದನ್ನು ನೀವು ದಯವಿಟ್ಟು ನನಗೆ ಹಂತ ಹಂತವಾಗಿ ನನಗೆ ಅರ್ಥವಾಗುವ ರೀತಿಯಲ್ಲಿ ಹೇಳಬೇಕು ಅಂತ ಶಿಷ್ಯನು ಗುರುವಿನಲ್ಲಿ ಪ್ರಾರ್ಥಿಸ್ತಾನೆ. ಗುರುವು ಅತ್ಯಂತ ಕರುಣಾಮಯಿಯಾಗಿರುವುದರಿಂದ ಈ ವಿಚಾರವನ್ನು ಒಂದೊಂದಾಗಿ ಶಿಷ್ಯನಿಗೆ ಹೇಳುತ್ತಾ ಹೋಗುತ್ತಾನೆ. ಇದೇ ವಾಕ್ಯ ವೃತ್ತಿಯಲ್ಲಿ ನಾವು ನೋಡ್ತೇವೆ. ಇಲ್ಲಿ ಗುರುವು ಶಿಷ್ಯನಿಗೆ ಹೇಳ್ತಾ ಹೋಗ್ತಾನೆ, ದೇಹ, ಈ ದೇಹ ನಾವು ಸಾಮಾನ್ಯವಾಗಿ ನೀನ್ ಯಾರಪ್ಪ ಅಂದ್ರೆ ನಾನು ಈ ದೇಹ ಅಂತ ಹೇಳ್ತೇವೆ. ನಿನ್ನ ಹೆಸರೇನು ಅಂತ ಈ ದೇಹಕ್ಕೆ ಐಡೆಂಟಿಫೈ ಮಾಡ್ತೇವೆ. ಈ ದೇಹಕ್ಕೆ ಒಂದು ರೂಪ ಇದೆ, ಆಮೇಲೆ ಅದರ ಹಿಂದೆ ಮನಸ್ಸಿದೆ, ಅದರ ಹಿಂದೆ ಬುದ್ಧಿ ಇದೆ, ಮತ್ತು ಇನ್ನು ಈ ಇಂದ್ರಿಯಗಳಿವೆ, ಪಂಚಕರ್ಮೇಂದ್ರಿಯಗಳಿವೆ, ಪಂಚ ಜ್ಞಾನೇಂದ್ರಿಯಗಳಿವೆ. ನಮ್ಮನ್ನು ನಾವು ಇದು ಅಂತ ತಿಳ್ಕೊಂಡಿರ್ತೇವೆ. ಅಂದ್ರೆ ಈ ದೇಹವೇ ನಾನು, ಈ ದೇಹ ಇಂದ್ರಿಯಗಳಿಂದ ಒಳಗೊಂಡಿದೆ ಅದು ನಾನೇ, ಈ ದೇಹದ ಹಿಂದೆ ಮನಸ್ಸಿದೆ ಅದು ನಾನೇ, ಮತ್ತು ಬುದ್ಧಿ ಇದೆ ಅದು ನಾನೇ ಅಂತ ತಿಳ್ಕೊಂಡಿದ್ದೇವೆ. ಇಲ್ಲಿ ಗುರುಗಳು ಹೇಳ್ತಾರೆ, ದೇಹವೇ ಮೊದಲಾದವುಗಳಲ್ಲಿ, ಅಂದ್ರೆ ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯಗಳು, ಅಂತಃಕರಣ, ಒಳಗ ಅಂತ ಅಂದ್ರೆ ಒಳಗೆ ಇರುವ ಕರಣ ಯಾವುದು? ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ. ಆದ್ರಿಂದ ದೇಹವೇ ಮೊದಲಾದವುಗಳಲ್ಲಿ ಮತ್ತು ಪಂಚ ಪ್ರಾಣಗಳಲ್ಲಿ, ಪ್ರಾಣ, ವ್ಯಾನ, ಅಪಾನ, ಉದಾನ, ಸಮಾನ ಎಂಬ ನಾನು ಎಂಬ ಬುದ್ಧಿಯನ್ನು ಬಿಟ್ಟು ನಾನು ಆತ್ಮವಸ್ತುವೇ ಎಂದು ಚಿಂತಿಸಬೇಕು. ಹೀಗೆ ಈ ಆತ್ಮನು ನಾನು ಈ ದೇಹವಲ್ಲ, ನಾನು ಆತ್ಮವಸ್ತು ಅಂತ ಮೊತ್ತ ಮೊದಲನೇದಾಗಿ ಚಿಂತಿಸಬೇಕು. ಈ ಆತ್ಮವಸ್ತುವು ಅಥವಾ ಈ ಆತ್ಮನು ಸತ್, ಚಿತ್ ಮತ್ತು ಆನಂದ ಸ್ವರೂಪನು ಎಂದು ತಿಳಿದುಕೊಳ್ಳಬೇಕು. ಈ ಆತ್ಮನು ಬುದ್ಧಿಯ ಸಾಕ್ಷಿಯೂ ಆಗಿದ್ದಾನೆ ಅಂತ ತಿಳಿದುಕೊಳ್ಬೇಕು. ಈ ಆತ್ಮನು ಅಂದರೆ ನಾನು ಶುದ್ಧ, ಬುದ್ಧ ಮತ್ತು ಮುಕ್ತ ಆಗಿದ್ದೇನೆ ಮತ್ತು ಚೈತನ್ಯ ಸ್ವರೂಪವಾಗಿದ್ದೇನೆ ಹೀಗೆಂದು ತಿಳಿದುಕೊಳ್ಳಬೇಕು. ಆವಾಗ ನಮ್ಗೆ ಈ ತತ್ವಮಸಿ ಶಬ್ದದ ಈ ವಾಕ್ಯದ ಅರ್ಥ ಗೊತ್ತಾಗತ್ತೆ. ಹೀಗೆ ತಿಳಿದುಕೊಂಡಾಗ ನಮಗೆ ಮೋಕ್ಷವೂ ಉಂಟಾಗುತ್ತದೆ. ಮೋಕ್ಷ ವಿದೇಹ ಮುಕ್ತಿ ಬೇಕಾದ್ರೆ ಈ ದೇಹದಲ್ಲಿದ್ದಾಗಲೇ ಜೀವನ್ಮುಕ್ತಿಯನ್ನು ಪಡೆಯದೆ ಈ ದೇಹ ಬಿಟ್ಟ ನಂತರ, ಅಂದರೆ ಸತ್ತ ನಂತರ ವಿದೇಹ ಮುಕ್ತಿಯನ್ನು ನಾವು ಪಡೆಯಬಹುದು ಎಂದು ಗುರುಗಳು ಹೇಳ್ತಾರೆ. ಆದ್ರೆ ಶಿಷ್ಯ ಹೇಳ್ತಾನೆ, ನೀವು ಈ ತರ ಹೇಳಿದ್ರೆ ನಂಗೆ ಅರ್ಥ ಆಗೋಲ್ಲ, ಇದು ಸ್ವಲ್ಪ ನೀವು ಒಂದೇ ಸಲ ಜಾಸ್ತಿ ವಿಷಯವನ್ನು ನನಗೆ ತಲೆಗೆ ತುಂಬಿದ ಹಾಗಾಗತ್ತೆ, ಅದಕ್ಕೆ ಸ್ವಲ್ಪ ಬಿಡಿಸಿ ನನ್ಗೆ ಅರ್ಥ ಆಗುವ ಹಾಗೆ ಹೇಳಿ ಅಂತ ಶಿಷ್ಯನು ಗುರುವಿನಲ್ಲಿ ಪ್ರಾರ್ಥನೆ ಮಾಡಿದಾಗ ಗುರು ಹೇಳ್ತಾನೆ, ನೋಡು, ಈಗ ನೀನೊಂದು ಮಡಕೆ ನೋಡ್ತಾ ಇದ್ದೀಯ, ಅಥವಾ ಒಂದು ಬಾಲ್ ನೋಡ್ತಾ ಇದ್ದೀಯ, ಅಥವಾ ಯಾವುದೇ ಒಂದು ವಸ್ತುವನ್ನು ನೋಡ್ತಾ ಇದ್ದೀಯ. ಈ ಮಡಕೆ ಇಂತಹ ವಸ್ತುಗಳನ್ನು ನೋಡುವವನು ಅಂದ್ರೆ ನೀನ್ ನೋಡ್ತಾ ಇದ್ದೀಯ, ನೋಡುವವನು ನೀನು, ಆ ವಸ್ತು ಬೇರೆ. ಹೇಗೆ ನೀನು ನೋಡುತ್ತಿರುವ ನೀನು ನೋಡಲ್ಪಡುವ ವಸ್ತು ಮಡಕೆಯನ್ನು ನೋಡ್ತಾ ಇದ್ದೀಯ ಅಂದ್ರೆ ನೀನು ಮಡಕೆ ಅಲ್ಲ ಅಂತ ನಿಂಗೆ ಗೊತ್ತಾಗತ್ತಾ? ಗೊತ್ತಾಗತ್ತೆ ಗುರುಗಳೇ, ಅದು ನಂಗೆ ಗೊತ್ತಾಗತ್ತೆ, ನಾನು ಬೇರೆ ಆ ಮಡಕೆ ಬೇರೆ ಅಂತ ಗೊತ್ತಾಗತ್ತೆ, ನಾನು ನೋಡುವ ದೃಷ್ಟ ಮಡಕೆ ದೃಶ್ಯ ಅಂತ ಗೊತ್ತಾಗತ್ತೆ ಅಂತ ಹೇಳ್ತಾನೆ ಶಿಷ್ಯ. ಹಾಗೇನೆ ನಿನ್ನ ದೇಹವನ್ನು ನೀನು ನೋಡ್ತಾ ಇದ್ದೀಯಲ್ಲ, ಹೌದು ನೋಡ್ತಾ ಇದ್ದೇನೆ. ಹಾಗಾದ್ರೆ ನೋಡುತ್ತಿರುವ ನೀನು, ಈ ನಿನ್ನ ದೇಹವನ್ನೇ ನೋಡುತ್ತಿರುವ ನೀನು ಮತ್ತು ಈ ದೇಹ ಒಂದೇ ಆಗ್ಲಿಕ್ಕೆ ಸಾಧ್ಯನಾ?
ಈ ದೇಹ, ನೀನು ಈ ದೇಹವನ್ನು ನೋಡ್ತಾ ಇದ್ದೀಯ ಅಂದ್ರೆ ಈ ದೇಹ ದೃಶ್ಯ ಆಯ್ತು. ನೋಡುವ ನೀನು, ಯಾರೋ ನೋಡುವ ನೀನು ದೃಶ್ಯ ಆಗುವುದೇ. ಹಾಗಾಗಿ ನೀನು ಈ ದೇಹವನ್ನು ನೋಡುತ್ತಿರುವ ನೀನು ಬೇರೆಯೇ, ಈ ದೇಹ ಬೇರೆಯೇ ಅಂತ ತಿಳಿದುಕೊಂಡಾಗ ಈ ದೇಹವೇ ನಾನು ಅನ್ನುವ ಮಿಥ್ಯ ಜ್ಞಾನ, ಅಂದ್ರೆ ತಪ್ಪಾದ ತಿಳುವಳಿಕೆ ನಿನ್ನಲ್ಲಿ ಹೋಗುತ್ತದೆ ಅಂತ ಗುರುಗಳು ಹೇಳ್ತಾರೆ. ಅಂದ್ರೆ ಇಲ್ಲಿ ಗುರುಗಳು ಏನ್ ಹೇಳ್ತಾರೆ, ನೀನು ಈವರೆಗೆ ಈ ದೇಹವೇ ನೀನು ಅಂತ ತಿಳ್ಕೊಂಡಿದ್ಯಾ, ಆದರೆ ನೀನೀಗ ಒಂದು ಉದಾಹರಣೆ ಮೂಲಕ ತಿಳ್ಕೋ. ಒಂದು ಮಡಕೆಯನ್ನು ನೀನು ಯಾವುದನ್ನು ನೋಡ್ತೀಯೋ ನೀನು ಅದಲ್ಲ, ಯಾವುದನ್ನು ನೀನು ನೋಡುತ್ತೀಯೋ ನೀನು ಅದೇ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೋಡುತ್ತಿರುವವನು ಬೇರೆ, ನೋಡಲ್ಪಡುವ ವಸ್ತು ಬೇರೆ ತಾನೆ, ಹೌದ್ ತಾನೆ, ನಿಜ ತಾನೆ. ಹಾಗೇನೆ ಈ ದೇಹವನ್ನು ನೀನು ನೋಡ್ತಾ ಇದ್ದೀಯಾ ಅಂದರೆ ಅರ್ಥ ಏನು? ನೋಡುತ್ತಿರುವ ನೀನು ದೇಹ ಅಲ್ಲ ಅಂತ ತಾನೇ ಅರ್ಥ. ಹೌದು ಗುರುಗಳೇ ಅಂತ ಹೇಳ್ತಾನೆ ಶಿಷ್ಯ. ಹಾಗೆಯೇ ಇದನ್ನು, ಈ ಒಂದು ವಿಚಾರವನ್ನು ನೀನು ಮನಸ್ಸಿನಲ್ಲಿಟ್ಟುಕೊಂಡು ನಿನ್ನ 5 ಕರ್ಮೇಂದ್ರಿಯಗಳನ್ನು ನೀನು ನೋಡ್ತಾ ಇದ್ದೀಯ, ನೋಡ್ತಾ ಇಲ್ವೇನಪ್ಪ? ನೋಡ್ತಾ ಇದ್ದೀಯ, ನೋಡ್ತಾ ಇದ್ದೇನೆ ಗುರುಗಳೇ. ಹಾಗಾದ್ರೆ ಆ ಕರ್ಮೇಂದ್ರಿಯಗಳು ನೀನಲ್ಲ. 5 ಜ್ಞಾನೇಂದ್ರಿಯಗಳು ನಿನ್ಗೆ ಕಂಡು ಬರ್ತವೆ. ಹಾಗಾಗಿ ಆಗಿನ ನೋಡುವುದರಿಂದ ಆ ಜ್ಞಾನೇಂದ್ರಿಯಗಳು ನೀನಲ್ಲ. ನಿನ್ಗೆ ಮನಸ್ಸಿದೆ ಅಂತ ಗೊತ್ತಾಗತ್ತೆ, ಯಾಕಂದ್ರೆ ಯೋಚನೆಗಳು ಬರ್ತಾ ಇವೆ. ಬುದ್ಧಿ ಇದೆ ಅಂತ ಗೊತ್ತಾಗತ್ತೆ, ಯಾಕೆ ದೃಢವಾಗಿ ನಾವು ಯಾವುದಾದ್ರೂ ಒಂದು ಡಿಸಿಷನ್ ಮಾಡ್ತೇವೆ. ಹಾಗಾದ್ರೆ ಅದನ್ನ ನೀನ್ ನೋಡ್ತಾ ಇದ್ದೆ. ನಿನ್ ಮನಸ್ಸಿಗೆ ಬರುವ ಯೋಚನೆಗಳನ್ನು, ನನ್ನ ಮನಸ್ಸಿಗೆ ಯೋಚನೆ ಬರುತ್ತಾ ಇದೆ ಅಂತ ಯಾರು ನೋಡ್ತಾ ಇಲ್ವಾ? ಹೌದು, ನೋಡ್ತಾ ಇದ್ದೆ. ಹಾಗಾದ್ರೆ ಆ ಮನಸ್ಸು ಮತ್ತು ನೋಡುತ್ತಿರುವ ನೀನು ಒಂದೇ ಅಲ್ಲಲ್ಲ, ಒಂದೇ ಅಲ್ಲ. ಹಾಗಾಗಿ ಆ ಸಿದ್ಧಾಂತದ ಪ್ರಕಾರ ಹೋದಾಗ ನೀನು ನೋಡುತ್ತಿರುವ ಇಂದ್ರಿಯಗಳು ನೀನಲ್ಲ, ನೀನು ನೋಡುತ್ತಿರುವ ಮನಸ್ಸು ನೀನಲ್ಲ, ನೀನು ನೋಡುತ್ತಿರುವ ಉಸಿರು, ನೀನು ಗಮನಿಸ್ತಾ ಇದ್ದೀಯ, ಉಸಿರು ನಿನ್ನ ಅನುಭವಕ್ಕೆ ಬರ್ತಾ ಇದೆ, ಅದು ನೀನಲ್ಲ. ಹಾಗಾಗಿ ಈ 5 ಕರ್ಮೇಂದ್ರಿಯಗಳಾಗಲಿ, ಪಂಚ ಜ್ಞಾನೇಂದ್ರಿಯಗಳಾಗಲಿ, ಪಂಚ ಪ್ರಾಣಗಳಾಗಲಿ ನೀನಲ್ಲ ಅಂತ ನಿಂಗೀಗ ಹೀಗೆ ಅರ್ಥ ಮಾಡ್ಕೊಂಡು ಹೋಗ್ಬೇಕು ಅಂತ ಗುರುಗಳು ಹೇಳ್ತಾರೆ. ಹಾಗೆಯೇ ನಿನ್ಗೆ ಈ ದೇಹ ಕಾಣಿಸ್ತಾ ಇದೆಯಲ್ಲ, ಇದು ಸ್ಥೂಲ ದೇಹ. ಈ ಸ್ಥೂಲ ದೇಹವು ನೀನಲ್ಲ, ಈ ದೇಹದ ಒಳಗೆ ಇರುವ ಸೂಕ್ಷ್ಮ ಮತ್ತು ಕಾರಣ ಶರೀರವು ನೀನಲ್ಲ ಅಂತ ನೀನು ತಿಳ್ಕೊಳ್ಬೇಕು ಅಂತ ಗುರುಗಳು ಹೇಳ್ತಾರೆ. ಮೇಲಿನ ಹೀಗೆ ನನಗೆ ಹೇಳಿದ ಎಲ್ಲವನ್ನು ಹಾಗಾದ್ರೆ ಇದು ಯಾವುದೂ ನಾನಲ್ಲ ಅಂದರೆ ಇದೆಲ್ಲ ಕೆಲಸ ಮಾಡ್ತಾ ಇದೆ ಅಲ್ಲ. ಹಾಗಾದರೆ ಈ ದೇಹವು ಜಡ ಆಯಿತು, ಇದಕ್ಕೆ ತನ್ನ ಸ್ವಂತವಾದ ಶಕ್ತಿ ಇಲ್ಲ. ಈ ಇಂದ್ರಿಯಗಳು ಜಡವಾದವು, ಅವುಗಳಿಗೆ ಸ್ವಂತವಾದ ಶಕ್ತಿ ಇಲ್ಲ. ಮನಸ್ಸಿಗೂ ಯೋಚನೆ ಮಾಡುವ ಸ್ವಂತವಾದ ಶಕ್ತಿ ಇಲ್ಲ. ಬುದ್ಧಿಗೂ ನಿರ್ಧಾರ ಮಾಡುವ ಸ್ವಂತವಾದ ಶಕ್ತಿ ಇಲ್ಲ. ಅಂತಃಕರಣಕ್ಕೂ ಕೆಲಸ ಮಾಡುವ ಸ್ವಂತವಾದ ಶಕ್ತಿ ಇಲ್ಲ. ಇವುಗಳೆಲ್ಲ ಕೆಲಸ ಮಾಡುವಂತೆ ಶಕ್ತಿ, ಯಾವುದೋ ಒಂದು ಶಕ್ತಿ ಇದೆಲ್ಲ ಕೆಲಸ ಮಾಡುವಂತೆ ಮಾಡುತ್ತಾ ಇದೆ ಅಲ್ಲ, ಅದರ ಸನ್ನಿಧಾನದಿಂದ, ಆ ಶಕ್ತಿ ಇರುವುದರಿಂದ ಈ ದೇಹಗಳು, ಮನಸ್ಸು, ಬುದ್ಧಿ ಎಲ್ಲವೂ ಕೆಲಸ ಮಾಡುತ್ತಿದೆಯಲ್ಲ, ಆ ಶಕ್ತಿಯೇ ನೀನು. ಆ ಶಕ್ತಿ ಚೈತನ್ಯ ಸ್ವರೂಪಿಯಾದ್ದು, ಅದನ್ನೇ ಆತ್ಮ ಅಂತ ಹೇಳ್ತಾರೆ. ಅದೇ ನೀನು. ತತ್ ತ್ವಮಸಿ, ತ್ವಂ ತತ್ತಸಿ, ನೀನು ಆ ಶಕ್ತಿಯಾಗಿದ್ಯಾ. ನೀನು ದೇಹ, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ, ಅಂತಃಕರಣ, ಇಂದ್ರಿಯಗಳು ಯಾವುದಲ್ಲ, ಅವುಗಳು ಯಾವ ಶಕ್ತಿಯಿಂದ ನಡೆಯುತ್ತಾ ಇದೆಯೋ ಆ ಶಕ್ತಿಯೇ ನೀನು ಎಂದು ನೀನು ತಿಳಿದುಕೊಳ್ಳಬೇಕು ಎಂದು ಗುರುಗಳು ತಮ್ಮ ಉಪದೇಶವನ್ನು ಮುಂದುವರಿಸ್ತಾರೆ. ಈಗ ಸಾಮಾನ್ಯವಾಗಿ ನಮ್ಗೆ ಪ್ರತಿದಿನದ ಅನುಭವ ಏನು? ಈಗ ಮಾತಾಡ್ತಾ ಇರುವಾಗ ಅಥವಾ ನೋಡ್ತಾ ಇರುವಾಗ ನಾವು ಎಚ್ಚರ ಸ್ಥಿತಿಯಲ್ಲಿ ಇರ್ತೇವೆ. ಮಲಗಿದಾಗ ಕನಸುಗಳು ಬಿದ್ದಾಗ ನಾವು ಸ್ವಪ್ನ ಸ್ಥಿತಿಯಲ್ಲಿ ಇರ್ತೇವೆ. ಸ್ವಪ್ನಕ್ಕಿಂತ ಆಚೆಗೆ ಹೋದಾಗ ಕನಸುಗಳನ್ನು ಕಾಣದ ಸ್ಥಿತಿ, ಗಾಢ ನಿದ್ರೆಯ ಸ್ಥಿತಿಯಲ್ಲಿ ನಾವಿರ್ತೇವೆ. ಇದನ್ನು ಎಚ್ಚರವನ್ನು ಜಾಗೃತ, ಸ್ವಪ್ನವನ್ನು ಸ್ವಪ್ನ, ಗಾಢ ನಿದ್ರೆಯನ್ನು ಸುಷುಪ್ತಿ ಅಂತ ಕರೀತಾರೆ. ಈ ಮೂರು ಅನುಭವಗಳನ್ನು ಪಡೆಯುವುದು ನಮ್ಮ ಮನಸ್ಸು. ಆದರೆ ಈ ಮೂರು ಅನುಭವದ ಅನುಭವವನ್ನು ಮನಸ್ಸಿಗೆ ಕೊಡುವುದು ಸಾಕ್ಷಿ ಚೈತನ್ಯ ರೂಪವಾದ್ದು, ಆತ್ಮ ಚೈತನ್ಯ ರೂಪವಾದ್ದು, ಅದೇ ನೀನು ಎಂದು ನಿಶ್ಚಯಿಸಿಕೊಳ್ಳಬೇಕು ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಗುರುಗಳು ಏನ್ ಹೇಳ್ತಾರೆ ಅಂದ್ರೆ, ನೀನು ಯಾವ ಆತ್ಮ ಅಂತ ನೀನು ತಿಳಿದುಕೊಳ್ಳಬೇಕು, ಚೈತನ್ಯ ಸ್ವರೂಪಿ ಅಂತ. ಇದು ಜಾಗೃತ ಸ್ಥಿತಿಯಲ್ಲೂ ಇದೆ, ಸ್ವಪ್ನ ಸ್ಥಿತಿಯಲ್ಲೂ ಇದೆ, ಸುಷುಪ್ತ ಸ್ಥಿತಿಯಲ್ಲಿ ಇದೆ. ಹಾಗಾಗಿ ಎಲ್ಲ ಸ್ಥಿತಿಯಲ್ಲಿರುವ ಆ ಚೈತನ್ಯ ಸ್ವರೂಪಿಯಾದ ಆತ್ಮನೇ ನೀನು ಎಂದು ತಿಳಿದುಕೊಳ್ಳಬೇಕು ಎಂದು ಗುರುಗಳು ಹೇಳ್ತಾರೆ. ಹಾಗಾಗಿ ತ್ವಂ ಅಂದ್ರೆ ನೀನು, ನೀನು ಹುಟ್ಟುವುದು, ಇರುವುದು, ಬೆಳೆಯುವುದು, ಪರಿಣಾಮ ಹೊಂದುವುದು, ಕ್ಷಯವಾಗುವುದು, ಸಾಯುವುದು ಮುಂತಾದ ಷಡ್ವಿಕಾರಗಳು ದೇಹಕ್ಕೆ ಇದೆ. ದೇಹ, ಮನಸ್ಸು, ಪ್ರಾಣ, ಅಹಂಕಾರ ಇವೆಲ್ಲಕ್ಕಿಂತಲೂ ಬೇರೆಯಾದ ಸಾಕ್ಷಿ ಚೈತನ್ಯನಾದ ನಿನಗೆ, ಅಂದರೆ ನಾನು ಸಾಕ್ಷಿ ಚೈತನ್ಯ ಅಂತ ನೀನು ತಿಳಿದುಕೊಳ್ಬೇಕು, ನಿನಗೆ ಈ ಷಡ್ವಿಕಾರಗಳು ಅಂತ ಇಲ್ಲ. ಅಂದರೆ ಹುಟ್ಟುವುದು, ಇರುವುದು, ಬೆಳೆಯುವುದು, ಪರಿಣಾಮ ಹೊಂದುವುದು, ಕ್ಷಯವಾಗುವುದು, ಸಾಯುವುದು ಮುಂತಾದ ಷಡ್ವಿಕಾರಗಳು ಇಲ್ಲ ಎಂದು ಗುರುಗಳು ತಮ್ಮ ಉಪದೇಶವನ್ನು ಮುಂದುವರಿಸ್ತಾರೆ. ತ್ವಮ್ಮೆಂದರೆ ಆತ್ಮ ಅಥವಾ ಶುದ್ಧ ಚೈತನ್ಯ ಎಂದರ್ಥ ಅಂತ ಗುರುಗಳು ಹೇಳ್ತಾರೆ. ಈ ಶುದ್ಧ ಚೈತನ್ಯ, ಒಂದ್ ಜೀವ ಶುದ್ಧ ಚೈತನ್ಯ ಅಲ್ಲ, ಜೀವ ಮಾಯೆಯಿಂದ ಒಳಪಟ್ಟಿದೆ. ಹಾಗಾಗಿ ಇದು ಗುರುಗಳು ಹೇಳ್ತಾರೆ, ಸ್ವಲ್ಪ ನೀನು ಈ ವಿಚಾರವನ್ನು ಮಾಡ್ತಾ ಹೋದಾಗ ಹಾಗೆ ಮೊದಲು ಈ ಜಗತ್ತು ಉದ್ಭವಿಸುವ ಮೊದಲು, ಅಂದ್ರೆ ಸೃಷ್ಟಿಗಿಂತಲೂ ಮೊದಲು ಆತ್ಮತತ್ವ ಮಾತ್ರ ಇತ್ತು, ಅಥವಾ ನೀನು ಭಗವಂತ ಅಂತ ಹೇಳು. ಈ ಆತ್ಮತತ್ವವು ಮಾಯೆಯಿಂದ ಒಳಗೊಂಡಿತ್ತು. ಅಂದ್ರೆ ಮಾಯೆ ಎಲ್ಲಿದೆ ಅಂದ್ರೆ ಆತ್ಮತತ್ವದ ಒಳಗೆ ಇದೆ ಅಥವಾ ಭಗವಂತನ ಒಳಗೆ ಇದೆ. ಈ ಭಗವಂತನ ಮಾಯಾಶಕ್ತಿಯಿಂದಾಗಿ ಈ ಜಗತ್ತು ವ್ಯಕ್ತವಾಗಿದೆ. ಭಗವಂತನ ಮಾಯಾಶಕ್ತಿಯು ವ್ಯಕ್ತವಾಗದಿದ್ದಾಗ ಅದು ಭಗವಂತನಲ್ಲಿ ನೆಲೆಸಿರುತ್ತದೆ. ಅಂದ್ರೆ ಮಾಯಾಶಕ್ತಿ ಭಗವಂತನಲ್ಲಿ ನಿಂದಲೇ ವ್ಯಕ್ತವಾಗೋದ್ರಿಂದ ಅದು ಪ್ರಕಟಗೊಳ್ಳದೆ ಇದ್ದಾಗ ಆ ಮಾಯಾಶಕ್ತಿಯು ಎಲ್ಲಿರುತ್ತೆ ಅಂದ್ರೆ ಭಗವಂತನಲ್ಲೇ ನೆಲೆಗೊಂಡಿರುತ್ತದೆ. ಅದನ್ನು ನಾವು ಹೀಗೆ ಯಾವಾಗ ಈ ಮಾಯಾಶಕ್ತಿಯು ಎಕ್ಸ್ಪ್ರೆಸಿವ್ ಆಗಿ ಹೊರಗೆ ತೋರಿ ಬರುವುದಿಲ್ಲವೋ ಆವಾಗ ಅದೇ ಮಾಯಾಶಕ್ತಿಯನ್ನು ನಾವು ಅವ್ಯಕ್ತ ಅಂತ ಕರೀತೇವೆ ಅಥವಾ ಅವ್ಯಾಕೃತ ಅಂತ ಕರೀತೇವೆ. ಭಗವಂತನ ಈ ಮಾಯಾಶಕ್ತಿಯು ಅವ್ಯಕ್ತವಾಗಿದ್ದಾಗ, ಅಂದ್ರೆ ವ್ಯಕ್ತ ರೂಪಕ್ಕೆ ಬರುವ ಮೊದಲು ಅವ್ಯಕ್ತವಾಗಿದ್ದಾಗ ಯಾವ ಸೃಷ್ಟಿಯು ಇರುವುದಿಲ್ಲ, ಇರಲಿಲ್ಲ. ಅಂದ್ರೆ ಮಾಯೆಯು ವ್ಯಕ್ತವಾದಾಗ ಸೃಷ್ಟಿ ಉಂಟಾಗತ್ತೆ ಅಂತ ಇಲ್ಲಿ ಗುರುಗಳು ಶಿಷ್ಯನಿಗೆ ಹೇಳ್ತಾ ಇರ್ತಾರೆ. ಅಂದರೆ ಮಾಯೆಯು ವ್ಯಕ್ತವಾಗದಿದ್ದಾಗ ಜಗತ್ತೇ ಇರುವುದಿಲ್ಲ. ಒಟ್ಟಾರೆ ಇದರ ಅರ್ಥ ಏನಂದ್ರೆ, ಮೊದಲು ಅಂದರೆ ಈ ಜಗತ್ತು ಬರುವ ಮೊದಲು ಸತ್ತು ಒಂದೇ ಇತ್ತು, ಅಂದರೆ ಪರಮಾತ್ಮ ಒಬ್ಬನೇ ಇದ್ದ ಅಥವಾ ಆತ್ಮವಸ್ತು ಒಂದೇ ಇತ್ತು. ತನ್ನ ಮಾಯಾ ಶಕ್ತಿಯಿಂದ ಭಗವಂತನು ಈ ಜಗತ್ತನ್ನು ಸೃಷ್ಟಿ ಮಾಡಿದ. ತನ್ನ ಮಾಯಾಶಕ್ತಿಯಿಂದ ಈ ಜಗತ್ತು ಸೃಷ್ಟಿಯಾಯಿತು. ಅಂದರೆ ಮಾಯಾಶಕ್ತಿಯೇ ಜಗತ್ತಾಗಿ ಪರಿವರ್ತನೆ ಹೊಂದಿತು. ಹಾಗೆ ಉಳಿದದ್ದೇನು? ಮಾಯಾಶಕ್ತಿಯೇ ಜಗತ್ತಾಗಿ ಪರಿವರ್ತನೆ ಹೊಂದಿತು, ಆದರೆ ಭಗವಂತ ಜಗತ್ತಾಗಿ ಪರಿವರ್ತನೆ ಹೊಂದಲಿಲ್ಲ. ಮಾಯಾಶಕ್ತಿಯೇ ಜಗತ್ತಾಗಿ ಪರಿವರ್ತನೆ ಹೊಂದಿದ ಮೇಲೆ ಮತ್ತೆ ಮಾಯಾಶಕ್ತಿ ಅಂತ ಸಪರೇಟ್ ಆಗಿ ಇರುವುದಿಲ್ಲ. ಹಾಗಾದ್ರೆ ಈ ಜಗತ್ತಲ್ಲಿ ಏನಿದೆ? ಉಳಿದದ್ದೇನು? ಭಗವಂತ ಮಾತ್ರ ಇದ್ದಾನೆ. ಅದಕ್ಕೆ ಉಪನಿಷತ್ತು ಏನು ಹೇಳುತ್ತೆ? ತದೇವ ಸೌಮ್ಯ ಇದಮಗ್ರಮಾಸೀತ್. ಮೊದಲು ಆತ್ಮ ವಸ್ತು ಒಂದು ಮಾತ್ರ ಇತ್ತು, ಪರಬ್ರಹ್ಮ ವಸ್ತು ಮಾತ್ರ ಇತ್ತು, ಅಥವಾ ಪರಮಾತ್ಮ ಮಾತ್ರ ಇತ್ತು. ಅದರ ನಂತರ ಹಂತ ಹಂತವಾಗಿ ಈ ಬೆಳೆದುಕೊಂಡು ಹೋಯಿತು. ಇಲ್ಲಿ ಭಗವಂತನು ಉಪಾದಾನ ಕಾರಣವೂ ಆಗ್ತಾನೆ ಮತ್ತು ನಿಮಿತ್ತ ಕಾರಣವೂ ಆಗುತ್ತಾನೆ ಅಂತ ಅದ್ವೈತ ವೇದಾಂತವು ಹೇಳತ್ತೆ. ಉಪಾದಾನ ಕಾರಣ ಅಂದ್ರೆ, ಈಗ ನೀವು ಒಬ್ಬ ಈ ಗಡಿಗೆ ಮಾಡೋ ಕುಂಬಾರ ಇದ್ದಾನೆ ಅಂತ ಇಟ್ಕೊಳ್ಳಿ, ಮಣ್ಣಿದೆ, ಈ ಮಣ್ಣನ್ನು ಉಪಯೋಗಿಸಿಕೊಂಡು ಕುಂಬಾರ ಮಡಿಕೆಯನ್ನು ಮಾಡುತ್ತಾನೆ ಅಂತ ತಿಳಿದುಕೊಂಡಾಗ ಮಣ್ಣು ಬೇರೆ ಕುಂಬಾರ ಬೇರೆ ಅಂತ ನಮ್ಗೆ ಅರ್ಥ ಆಗತ್ತೆ. ಇದನ್ನು ದ್ವೈತ ಸಿದ್ಧಾಂತದಲ್ಲಿ ನಾವು ಹೇಳ್ತೇವೆ. ಆದ್ರೆ ಅದ್ವೈತ ಸಿದ್ಧಾಂತ ಏನು ಹೇಳುತ್ತೆ ಅಂದ್ರೆ, ಮಡಕೆಗೆ ಉಪಯೋಗಿಸುವ ಮಣ್ಣು ಮತ್ತು ಮಡಕೆ ಮಾಡುವವನು ಎರಡು ಒಂದೇ ಅಂತ ಹೇಳುತ್ತೆ. ಉಪಯೋಗಿಸುವ ಮಣ್ಣು ಉಪಾದಾನ ಕಾರಣ, ಮಣ್ಣು ಈ ಮಡಕೆ ಮಾಡುವುದು ನಿಮಿತ್ತ ಕಾರಣ. ಈ ಎರಡು ವಿಚಾರಗಳು ಒಂದೇ ವಿಚಾರದಲ್ಲಿ ಆತ್ಮವಸ್ತುವಿನಲ್ಲೇ ಇದೆ. ಇದು ಎರಡು ಕಾರಣ ಅಲ್ಲ, ಇದು ಭಗವಂತನೇ. ಹಾಗಾಗಿ ಉಪಾದಾನ ಕಾರಣವೂ ಭಗವಂತನೇ, ನಿಮಿತ್ತ ಕಾರಣವೂ ಭಗವಂತನೇ ಎಂದು ಇಲ್ಲಿ ಗುರುಗಳು ಶಿಷ್ಯನಿಗೆ ಆತ್ಮತತ್ವವನ್ನು ಬೋಧಿಸ್ತಾ ಹೋಗ್ತಾರೆ. ಮುಂದಿನ ವಿಚಾರವನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಕೃಷ್ಣಂ ವಂದೇ ಜಗದ್ಗುರುಂ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀಕೃಷ್ಣಾರ್ಪಣಮಸ್ತು.